Audio Jungle.
ನೆಕ್ಸ್ಟ್ ಬೇರೆ ಬೇರೆ ಕೂಡ ಯಾವ್ದಾದ್ರು
ಕ್ಯಾಂಡಿಡೇಟ್ಗಳೆಲ್ಲ ಕ್ಯಾಂಡಿಡೇಟ್ಗಳು ಕಳಿಸಿ.
ದಿಂಗೂರು ಗೇಟ್ ಪ್ರಾಥಮಿಕ ಕೃಷಿ ಪತ್ತಿನ ಬ್ಯಾಂಕ್ ಏನು ಇವತ್ತು ಚುನಾವಣೆ ನಡೀತೈತೆ. ಇವತ್ತು ನಾಮಪತ್ರನ ಏನು ಇವತ್ತು ಸಲ್ಲಿಸಿದ್ದಾರೆ. ಇವತ್ತು ಭಾರಿ ಇವತ್ತು ಇವ್ರಿಗೆಲ್ಲ ನಮ್ಮ ನಾಮಪತ್ರ ಏನು ಸಲ್ಲಿಸಿದ್ರು ಅವರು ಗಟ್ಟಿಯಾಗಿ ಇವತ್ತು ಹನ್ನೆರಡು ಕನ್ನಡಕ್ಕೆ ಇವತ್ತು ಗೆಲ್ತಾರೆ ಇಲ್ಲಿ. ಯಾಕೆಂದ್ರೆ ಒಂದು ಸಾಧನೆ ಇದೆ ಇದರಲ್ಲಿ. ನಲವತ್ತು ವರ್ಷದ ಇತಿಹಾಸ ಏನು, ನಲವತ್ತು ವರ್ಷ ಸೊಸೈಟಿ ಏನು ಹೋಗಿತ್ತು ಎಲ್ಲ ಒಳಗೊಂಡಂತೆ.
ಎಷ್ಟು ಪಕ್ಷದ ಬೆಂಬಲಿತರು, ಎಷ್ಟು ಜನ ಅರ್ಜಿ ಹಾಕಿದ್ರು, ಅದನ್ನೆಲ್ಲ ಹೇಳ್ಬೇಕು.
ಈಗ ಈ ದಿನ ದಿಂಡಗೂರು ಗೇಟ್ ವ್ಯವಸಾಯ ಸೇವಾ ಸಹಕಾರ ಸಂಘಕ್ಕೆ ಏನು ಚುನಾವಣೆ ನಡೀತಾ ಇದೆ, ಇದಕ್ಕೆ ಜೆ ಡಿ ಎಸ್ ಬೆಂಬಲಿತ ಹನ್ನೊಂದು ಜನ ಅಭ್ಯರ್ಥಿ, ಹನ್ನೆರಡು ಜನ ಅಭ್ಯರ್ಥಿಗಳು ಚುನಾವಣೆಗೆ ಸ್ಪರ್ಧಿ ಸ್ಪರ್ಧಿಸಿದ್ದಾರೆ. ಎಲ್ಲ ಷೇರು ಬಾಂಧವರು, ರೈತರು, ಮತ ಬಾಂಧವರು ಎಲ್ಲರೂ ಒಟ್ಟಿಗೆ ಸೇರಿ ಜನತಾದಳದ ಹನ್ನೆರಡು ಜನ ಅಭ್ಯರ್ಥಿಗಳನ್ನು ಗೆಲ್ಸೋದ್ರ ಮುಖಾಂತರ ಈ ಸೊಸೈಟಿನ ಕೀರ್ತಿನ ಉನ್ನ ಉನ್ನತ ಮಟ್ಟಕ್ಕೆ ಏರ್ಸೋದಕ್ಕೆ ಸಹಕಾರ ಮಾಡಬೇಕು ಅಂತ ಹೇಳಿ, ಸಹಕಾರ ಸಂಘದಲ್ಲಿ ಚುನಾವಣೆ ಮುಖ್ಯ ಅಲ್ಲ, ಆದ್ರೂ ಕೆಲವು ವ್ಯತ್ಯಾಸಗಳಿಂದ ಚುನಾವಣೆ ನಡೀತಾ ಇರೋದ್ರಿಂದ ಇದಕ್ಕೆ ವಿಷಾದನ ವ್ಯಕ್ತಪಡಿಸ್ತೀನಿ. ಆದ್ರೂ ಜೆ ಡಿ ಎಸ್ ಬೆಂಬಲಿತ ಅಭ್ಯರ್ಥಿಗಳನ್ನ ಹನ್ನೆರಡು ಜನನು ಗೆಲ್ಲಿಸಿ ಸಹಕಾರ ಸಂಘಕ್ಕೆ ಉತ್ತಮ ಆಡಳಿತಕ್ಕೆ ಅವಕಾಶ ಮಾಡಿಕೊಡ್ಬೇಕು ಅಂತ ಹೇಳ್ತಾ ನನ್ನ ಮಾತು.
ಚಂದಿದೆ. ಈ ಚುನಾವಣೆಗೆ ಹನ್ನೆರಡು ಜನ ಜೆ ಡಿ ಎಸ್ ಬೆಂಬಲಿತ ಅಭ್ಯರ್ಥಿಯನ್ನ ಸಲ್ಲಿಸಿದ್ದೇವೆ. ಇಂದು ಕೂಡ ಹೆಚ್ಚಿ ಹೆಚ್ಚಿನ ಸಂಖ್ಯೆಯಲ್ಲಿ ಜೆ ಡಿ ಎಸ್ ಅಭ್ಯರ್ಥಿಯಾಗಿ ಈ ಸೊಸೈಟಿಯನ್ನ ಮುನ್ನಡೆಸಿಕೊಂಡು ಹೋಗಿದ್ದೇವೆ. ಹಾಗೂ ಕೂಡ ಇಲ್ಲಿ ಈ ಈ ಹಿಂದೆ ಸೊಸೈಟಿನೇ ಇರಲಿಲ್ಲ. ಈಗ ಹದಿನೈದು ವರ್ಷದಿಂದ ಸತತವಾಗಿ ಸೊಸೈಟಿಯನ್ನ ತಂದು ಕಷ್ಟದಿಂದ ಕಟ್ಟಿ ಅದು ಒಂದು ಸಣ್ಣ ಕೊಠಡಿಯಿಂದ ನಾವು ಬಳಸಿಕೊಂಡು ಬಂದು ಇವತ್ತ ಈ ದೊಡ್ಡ ಕಟ್ಟಡವನ್ನಾಗಿ ನಿಲ್ಲಿಸಿದ್ದೇವೆ. ಇದರಲ್ಲಿ ಯಾರ ಸೊತ್ತು ಅಲ್ಲ, ಸಾರ್ವಜನಿಕವಾದಂಥ ಸೊತ್ತು ಇದು. ಯಾಕಪ್ಪ ಅಂತ ಹೇಳ್ತೀವಿ ಅಂತಂದ್ರೆ, ಹಿಂದೆ ಎಲ್ಲೇ ಸಾಲ ಮನ್ನಾ ಆಗಿದ್ರು ಒಂದು ರೂಪಾಯಿ ಸಾಲ ಮನ್ನಾ ಆಯ್ತಿರ್ಲಿಲ್ಲ. ಇವತ್ತ ನಮ್ದು ಏಳು ಕೋಟಿ ಸಾಲ ಮನ್ನಾ ಆಗುತ್ತೆ. ಆದ್ರೆ ಏಳು ಕೋಟಿ ಈ ಒಟ್ಟು ಒಂಬತ್ತು ಆಗಿದೆ, ಆಗಿರೋಂಥದ್ದು ಏಳು ಕೋಟಿ ಸಾಲ ಮನ್ನಾ ಆಗಿದೆ. ಇನ್ನು ಮುಂದೆ ಆದ್ರೆ ಒಂಬತ್ತು ಕೋಟಿ ಸಾಲ ಮನ್ನಾ ಆಗುತ್ತೆ. ಹೆಚ್ಚಿನ ರೀತಿಯಲ್ಲಿ ಇನ್ನೂ ಕೂಡ ಇನ್ನು ಮುಂದೂ ಕೂಡ ಅನುಕೂಲ ಆಗಬೇಕು ಅಂದ್ರೆ ಪ್ರತಿಯೊಬ್ಬರ ಸದಸ್ಯರು ಕೂಡ ಜೆ ಡಿ ಎಸ್ ಬೆಂಬಲಿತ ಅಭ್ಯರ್ಥಿಗಳಿಗೆ ಮತವನ್ನು ಕೊಟ್ಟು ಜಯಶೀಲರನ್ನಾಗಿ ಮಾಡಬೇಕು. ಮತ್ತು ಅದ್ರ ಜೊತೆಗೆ ನಾವು ಇವೆಲ್ಲದೂ ಮಾಡೋಕ್ಕೂ ಕೂಡ ಸಾಥ್ ಕೊಟ್ಟಂತ ನಮ್ಮ ನಿಮ್ಮೆಲ್ಲರ ಹೆಚ್ಚಿನ ಹೆಚ್ಚಿನ ಶಾಸಕರಾದಂತ ಸಿ ಎನ್ ಬಾಲಕೃಷ್ಣ ಅವರಿಗೆ ನಮ್ಮೆಲ್ಲರ ಕೃತಜ್ಞತೆಯನ್ನ ಸಲ್ಲಿಸ್ತೇವೆ ಅನ್ನೋ ಮಾತನ್ನ ಹೇಳ್ತೇವೆ. ದಯವಿಟ್ಟು ಇಲ್ಲಿ ಬಂದಿರುವಂತ ಮತದಾರರು ಮಲ್ಲಿರ್ಬೋದು, ಇಲ್ಲಿರ್ಬೋದು, ಎಲ್ಲೇ ಇರ್ಬೋದು, ಬಂದು ಜೆ ಡಿ ಎಸ್ ಬೆಂಬಲಿತ ಏನು ಹನ್ನೆರಡು ಜನ ಜೆ ಡಿ ಎಸ್ ಬೆಂಬಲಿತ ಸದಸ್ಯರು ಅರ್ಜಿ ಹಾಕಿದ್ದಾರೆ, ಅವರಿಗೆ ಮತವನ್ನು ಕೊಟ್ಟು ಸಹಕರಿಸಿ ಗೆಲ್ಲಿಸ್ಬೇಕು ಅಂತ ಹೇಳ್ತಾ, ಅದರ ಜೊತೆಗೆ ಹನ್ನೆರಡರಲ್ಲಿ ಒಂದು ಗೆದ್ದೋಗಿದೆ, ಎಷ್ಟು ಯುನಾನಿಮಸ್ ಆಗಿದೆ. ಆದ್ರಿಂದ ಆದ್ರಿಂದ ನಾವು ಇಲ್ಲ ಆದ್ರಿಂದ ನಾವು ಇದಕ್ಕೆ ಎಲ್ಲರೂ ಸಹಕರಿಸ್ಬೇಕು ಅಂತ ಹೇಳ್ತಾ ನಮ್ಮ ನಮ್ಮ ನಿಮ್ಮೆಲ್ಲರ ಹೆಚ್ಚಿನ ಶಾಸಕರಾದಂಥ ಬಾಲಣ್ಣವ್ರನ್ನು ಕೂಡ ಸ್ಮರಿಸುತ್ತಾ ಅವರ ನೇತೃತ್ವದಲ್ಲಿ, ಅವರ ಸಹಕಾರದಲ್ಲಿ ಅವರ ಚುನಾವಣೆಯನ್ನ ಎದುರಿಸ್ತೇವೆ ಅನ್ನೋ ಮಾತನ್ನ ನಾವು ಇವತ್ತು ಹೇಳ್ತೇವೆ. ದಯವಿಟ್ಟು ಇಷ್ಟೇ. ಯಾಕೆಂದ್ರೆ ಎಲ್ಲರೂ ಇವತ್ತು ಜನಗಳು ನೋಡ್ತಾ ಇರ್ತೀರಾ, ಯಾರು ಏನು ಕೆಲಸ ಮಾಡ್ತಾರೆ ಅಂತ ನೋಡ್ತಾ ಇರ್ತೀರಾ. ಅದರಲ್ಲಿ ತಪ್ಪುಗಳು ಯಾವೇ ಇದ್ರೂ ಕೇಳಕ್ಕೆ ಅಧಿಕಾರ ಇದೆ. ಯಾರು ಏನು ಹೇಳಿದ್ರು ಬರೀ ಬಾಯಿ ಮಾತಲ್ಲಿ ಕೇಳಬಾರ್ದು, ಬಾಯಿ ಮಾತು ಲೆಕ್ಕಕ್ಕಲ್ಲ. ದಯವಿಟ್ಟು ಅಂಕಿ ಅಂಶಗಳು ಇರ್ತವೆ, ಕೇಳಿದ್ರೆ ಏನು ಆಗಲ್ಲ. ದಯವಿಟ್ಟು ಅಷ್ಟೇ ನೀವೆಲ್ಲರೂ ಕೂಡ ಸಹಕರಿಸ್ತೀರಾ ಅಂತ ಹೇಳ್ತಾ ನಮ್ಮ ಏಳು ಗ್ರಾಮ ನಮ್ಮ ಏಳು ಗ್ರಾಮಗಳ ಪ್ರತಿಯೊಬ್ಬರು ಸದಸ್ಯರಿಗೂ ಕೂಡ ಮತವನ್ನು ಸ ಚಲಾಯಿಸಿ ಮತ ಕೊಟ್ಟು ಗೆಲ್ಲಿಸ್ತೀರ ಅಂತ ನನ್ನ ನಂಬಿಕೆ ಇದೆ. ನಮಗೆ ಎಲ್ಲರ ವಿಶ್ವಾಸನೂ ಇರಲಿ, ಹನ್ನೆರಡಕ್ಕೆ ಹನ್ನೆರಡು ಗೆಲ್ಲಿಸಿ ಅಂತ ಹೇಳ್ತಾ ತಮ್ಮಲ್ಲಿ ಮನವಿಯನ್ನು ಮಾಡ್ತಾ ನಾನು ಎರಡು ಮಾತುಗಳನ್ನ ಮುಗಿಸ್ತೇನೆ.
ನಡೆಯತಕ್ಕಂಥ ಸಹಕಾರ ಪತ್ತಿನ ಕೃಷಿ ಪತ್ತಿನ ದಿಂಡಗೂರು ಗೇಟ್ ಈ ಚುನಾವಣೆಯಲ್ಲಿ ಏಳು ಊರಿನ ಹನ್ನೆರಡು ಅಭ್ಯರ್ಥಿಗಳು ಈ ದಿನ ಸ್ಪರ್ಧಿಸಿದ್ದಾರೆ. ಈ ಹನ್ನೆರಡು ಅಭ್ಯರ್ಥಿಗಳಿಗೆ ಯಾಕೆ ವೋಟ್ ಕೊಡಬೇಕು ಅಂತ ಪ- ಜನಗಳಲ್ಲಿ ಮನಸ್ಸಲ್ಲಿ ಇರ್ಬೋದು. ಅದು ಯಾಕೆ ಅಂದರೆ, ನಮ್ಮ ಶಾಸಕರಾದ ಬಾಲಕೃಷ್ಣ ಅವರು ಡಿ ಸಿ ಸಿ ಬ್ಯಾಂಕ್ ಅಧ್ಯಕ್ಷರಾಗಿ ಎಲ್ಲ ಆಗಿ ನಮ್ಮೂರಿಗೆ ಒಂದು ಸೊಸೈಟಿಗೆ ಏಳು ಊರಿಗೆ ಒಂಬತ್ತು ಕೋಟಿ ಸಾಲ ಕೊಟ್ಟಿದ್ದಾರೆ. ಒಂಬತ್ತು ಕೋಟಿ, ಅದನ್ನ ಜನ ನೆನ್ಕೊಳ್ಬೇಕು. ಈ.